ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to our channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನಲ್ಲಿರುವ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರಿ ಚಿಕ್ಕಮಂಗ್ಳೂರಲ್ಲಿರುವ ದೇವಿರಮ್ಮನ ಬೆಟ್ಟಕ್ಕೆ ಹೊರಟಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ. ನಾನು, ನಮ್ಮ ಮನೆಯವರು ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಬ್ಯಾಂಗ್ಳೂರಿಂದ ಹೊರಟು ಅರಸೀಕೆರೆಗೆ ಹೋಗಿ ಅಲ್ಲಿಂದ ನಮ್ಮ ಅಕ್ಕನ ಮಕ್ಕಳನ್ನ ಪಿಕಪ್ ಮಾಡಿ ಚಿಕ್ಕಮಂಗ್ಳೂರಿಗೆ ಹೋಗೋ ಥರ ಪ್ಲ್ಯಾನ್ ಮಾಡಿದ್ವಿ. ಮಿಕ್ಕದವರೆಲ್ಲ ನಾವು ಚಿಕ್ಕಮಂಗ್ಳೂರಲ್ಲೇ ಜಾಯ್ನ್ ಆಗ್ತೀವಿ ಅಂತ ಹೇಳಿದರು. ನಾವು ಫಸ್ಟ್ ಹೋಗಿದ್ದು ಅಲ್ಲೇ ಇರುವಂತಹ ಬಾಬಾ ಬುಡನ್ಗಿರಿ ಬೆಟ್ಟಕ್ಕೆ. ನೋಡಿ, ಇನ್ನು ಬೆಳಕು ಇವಾಗ ತಾನೇ ಮೂಡ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸುತ್ತಮುತ್ತ ಇರುವ ಬೆಟ್ಟ ಗುಡ್ಡ, ಆ ಹಸಿರನ್ನು ನೋಡೋಕ್ಕೆ ಎಷ್ಟು ಚೆಂದ ಅಲ್ವಾ? ನೋಡ್ತಾ ನೋಡ್ತಾ ಇದ್ದಂಗ್ಲೇ ಫುಲ್ ಬೆಳಕು ಬಂದ್ಬಿಡ್ತು. ನಾವು ಅಲ್ಲೇ ಒಂದು ಹತ್ರ ನಿಲ್ಲಿಸ್ಬಿಟ್ಟು ಕೆಲವೊಂದು ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ನಾನು ಫಸ್ಟ್ ಟೈಮ್ ಚಿಕ್ಕಮಂಗ್ಳೂರಿಗೆ ಹೋಗಿದ್ದು. ಸೂಪರಾಗಿತ್ತು ಪ್ಲೇಸ್ ಮಾತ್ರ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾರ್ನಿಂಗ್ ವ್ಯೂ ಅಂದರೆ, ತುಂಬ ಚೆನ್ನಾಗಿದೆ ನೋಡಿ. ನಾವು ಕೂಡ ಕೆಲವೊಂದು ವೀಡಿಯೋಸು ಫೋಟೋಸ್ನ ತಗೊಂಡ್ವಿ. ನಂತರ ದೇವಿರಮ್ಮ ಬೆಟ್ಟಕ್ಕೆ ಬಂದ್ವಿ. ಪಾರ್ಕಿಂಗ್ ಹತ್ರ ತುಂಬ ಕ್ರೌಡ್ ಇತ್ತು. ನಾವು ಕೂಡ ಒಂದು ಸೈಡಲ್ಲಿ ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಸ್ವಲ್ಪ ದೂರ ನಡ್ಕೊಂಡು ಬಂದಾದಮೇಲೆ ನಮಗೆ ದೇವಸ್ಥಾನದ ಎಂಟ್ರೆನ್ಸು ಸಿಕ್ತು. ಇಲ್ಲಿಂದ ನಾವು ಒಳಗಡೆ ಮತ್ತೆ ಸ್ವಲ್ಪ ದೂರ ನಡಿಬೇಕು.
So ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಬೆಟ್ಟದ ಮೇಲೆ ಹಿಮ ಹೇಗೆ ಆವರಿಸಿದೆ ಅಂತೇಳಿ. ಸೊ ಆ ಬೆಟ್ಟದ ಮೇಲಿರುವ ತುತ್ತ ತುದಿಯಲ್ಲಿರುವ ದೇವಿರಮ್ಮನ ನೋಡೋದಕ್ಕೆ ಅಂತೇಳಿ ನಾವಿವಾಗ ಹೋಗ್ತಾ ಇರೋದು. ಅದಕ್ಕೂ ಮುಂಚೆ ಕೆಳಗಡೆ ಇರುವಂತಹ ದೇವಸ್ಥಾನದಲ್ಲಿರುವ ದೇವರುಗಳ ದರ್ಶನ ಮಾಡಿಕೊಂಡು ಆಮೇಲೆ ಬೆಟ್ಟ ಹತ್ತೋಣ ಅಂತೇಳಿ ಫಸ್ಟು ನಾವು ಕೆಳಗಡೆ ಇರುವ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿಂದ ನಾವು ಒಳಗಡೆ ಹೋದ್ವಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಅವಾಗ ತಾನೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ನಾವು ಹೋದಾಗ. ನಾವು ಬೆಳಗ್ಗೆ ದೇವಸ್ಥಾನಕ್ಕೆ ಹೋದಾಗ ಮಾರ್ನಿಂಗ್ 7:30 to 8 o'clock ಆಗಿತ್ತು. ಸೊ ಅವಾಗ ತಾನೇ ಎಲ್ಲರೂ ಬರೋದಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿದರು ಭಕ್ತಾದಿಗಳೆಲ್ಲ.
ಅಕ್ಕ ಅಲ್ಲ, ಹರೀಶಣ್ಣ ಅಂತ. ಹಾ, ಇಲ್ಲೇ ಬಂದ್ರು ಅವರು, ಸ್ಕೂಲ್ ಹತ್ರ ಇದ್ರು ಅಂತ ಅಂದ್ರು.
ಮೊದಲಿಗೆ ನಮಗೆ ಗಣೇಶನ ದರ್ಶನ ಆಯಿತು. ಸೊ ಅಲ್ಲಿ ಗಣೇಶನಿಗೆ ಒಂದು ನಮಸ್ಕಾರ ಮಾಡಿ, ಒಂದು ಪ್ರಾರ್ಥನೆ ಮಾಡಿ, ಅಲ್ಲಿಂದ ನಾವು ನೆಕ್ಸ್ಟು ದೇವಿರಮ್ಮನ ದರ್ಶನಕ್ಕೆ ಅಂತ ಹೊರಟ್ವಿ. ನೋಡಿ, ಇಲ್ಲಿ ಬಸವಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತೇಳಿ. ನೋಡಿ, ಇದು ದೇವಸ್ಥಾನದ ವಾತಾವರಣ. ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಅಲ್ಲಿಂದ ಮುಂದೆ ಬಂದ್ವಿ. ಇಲ್ಲಿ ಸ್ವಲ್ಪ ಜನ ನಿಂತಿದ್ರು. ಏನಕ್ಕೆ ನಿಂತಿದ್ರು ಅಂತ ಹತ್ರ ಹೋದರೆ, ಸೊ ಅಲ್ಲಿ ಕೌಂಟ್ರ್ ಇತ್ತು. ಅಂದರೆ ಅರ್ಚನೆ ಮಾಡಿಸೋದು, ಪೂಜೆಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಟೋಕನ್ ತೊಗೋಬೋದಾಗಿತ್ತು. ಸೊ ನಾವು ಕೂಡ ಒಂದು ಅರ್ಚನೆ ಚೀಟಿ ತೊಗೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ.
ನಾವು ಅಮ್ಮನವ್ರ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಹಾಗೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಬೆಟ್ಟ ಹತ್ತೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಬ್ರೇಕ್ಫಾಸ್ಟು ಕೂಡ ಅಲ್ಲೇ ಮುಗಿಸ್ಕೊಂಡ್ವಿ. ಹಾಗೆ ಅಲ್ಲಿದ್ದವ್ರನ್ನ ಕೇಳಿದ್ವಿ, ಬೆಟ್ಟ ಹತ್ತಿ ಇಳಿಯೋಕ್ಕೆ ಎಷ್ಟು ಅವರ್ ಜರ್ನಿ ಆಗುತ್ತೆ, ಅಂದರೆ ಟೈಮಿಂಗ್ಸ್ ಎಷ್ಟಾಗುತ್ತೆ ಅಂತೇಳಿ. ಅವರು 1ರಿಂದ 2 ಅವರ್ ಅಷ್ಟೇ ಆಗುತ್ತೆ, ಹೋಗ್ಬೋದು ಹೋಗಿ ಅಂತ ಹೇಳಿದರು. ನಾವು ಅಯ್ಯೋ 2 ಅವರ್ಸ್ ಅಷ್ಟೇನಾ, ಆರಾಮಾಗಿ ಹತ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಹಾಗಾಗಲಿಲ್ಲ. ಏನಕ್ಕೆ ಅಂದರೆ ಹೋಗ್ತಾನೆ 8 ಕಿಲೋಮೀಟರ್ ಇದೆ ಬೆಟ್ಟ ಹತ್ತೋದಕ್ಕೆ. ಸೊ ಅದೇ ಮತ್ತೆ ರಿಟರ್ನ್ ಬರೋದಕ್ಕೂ 8 ಕಿಲೋಮೀಟ್ರೇ. ಸೊ ಬೆಟ್ಟ ಹತ್ತೋದಕ್ಕೆ ಅರ್ಧದಲ್ಲಿ ಮಾತ್ರ ನಿಮಗೆ ಸ್ಟೆಪ್ ಥರ ಹಿಡ್ಕೊಳ್ಳೋಕ್ಕೆ ಅಂತ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಯಾವುದೇ ಸ್ಟೆಪ್ಸ್ ಇಲ್ಲ, ಹುಲ್ಲಿನ ಸಹಾಯದಿಂದ ಬೆಟ್ಟ ಹತ್ತಬೇಕು. ಅದು ಸ್ವಲ್ಪ ಕಷ್ಟ ಹತ್ತೋದಕ್ಕೆ. ಏನಕ್ಕೆ ಇಷ್ಟು ಕಷ್ಟ ಆದರೂ ಕೂಡ ಭಕ್ತಾದಿಗಳೆಲ್ಲ ಬೆಟ್ಟ ಹತ್ತಿ ಅಮ್ಮನವ್ರ ದರ್ಶನ ಮಾಡ್ತಾರೆ ಅಂತ ಹೇಳಿದರೆ ಅದಕ್ಕೂ ಒಂದು ಸ್ಟೋರಿ ಇದೆ. ಈ ದೇವಿರಮ್ಮ ಬೆಟ್ಟವು ಚಿಕ್ಕಮಗಳೂರು ಜಿಲ್ಲೆಯ ಬಿಂಡಿಗ ಗ್ರಾಮದ ಬಳಿ ಇರುವ ಚಂದ್ರದ್ರೋಣ ಪರ್ವತದ ತಪ್ಪಲಿನಲ್ಲಿದೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಬೆಟ್ಟದ ಮೇಲಿರುವ ದೇವಿರಮ್ಮನ ದರ್ಶನ ವರ್ಷಕ್ಕೆ ಒಂದೇ ಸಲ ಆಗೋದು. ಅದು ದೀಪಾವಳಿಯ ನರಕ ಚತುರ್ದಶಿಯಂದು ಮಾತ್ರ ದೇವಿ ದರ್ಶನ ಕೊಡೋದು. ಏನಕ್ಕೆ ಅವತ್ತಿನ ದಿನವೇ ಆ ತಾಯಿ ದರ್ಶನ ಪಡಿಬೇಕು ಅಂತೇಳಿ ಸ್ಟೋರಿ ಇದೆ. ಸೊ ಬನ್ನಿ, ಆ ಸ್ಟೋರಿನ ನಾನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಭಾರತ ದೇಶದಲ್ಲಿರುವ ಪ್ರತಿಯೊಂದು ದೇವಾಲಯಗಳಿಗೂ ತನ್ನದೇ ಆದಂಥ ವಿಶೇಷವಾದ ಪುರಾತನ ಹಿನ್ನೆಲೆ ಇದ್ದೇ ಇರುತ್ತದೆ. ಅಂತಹ ವಿಶೇಷ ಶಕ್ತಿಯುಳ್ಳ ಪವಾಡ ನಡೆಸುವಂತಹ ದೇವಾಲಯಗಳಲ್ಲಿ ದೇವಿರಮ್ಮ ತಾಯಿ ದೇವಸ್ಥಾನವು ಒಂದು. ದೇವಿರಮ್ಮ ದೇವಿಯ ಪೌರಾಣಿಕ ಹಿನ್ನೆಲೆ ಏನೆಂದರೆ, ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರವೂ ಕೂಡ ದುರ್ಗಾದೇವಿಯ ಕೋಪ ತಣ್ಣಗಾಗಿರೋದಿಲ್ಲಂತೆ. ಹಾಗಾಗಿ ಅಮ್ಮನವರು ತನ್ನ ಕೋಪದಿಂದ ತನ್ನ ಭಕ್ತರಿಗೆಲ್ಲಿ ತೊಂದರೆ ಆಗುತ್ತೋ ಅಂತ ಅಂದ್ಕೊಂಡು ಅವರ ಮನಃಶಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಹೊರಟಿರುವಾಗ ಅವರಿಗೆ ಈ ಬೆಟ್ಟ ಕಾಣಿಸುತ್ತಂತೆ. ಅಂದರೆ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವ ಈ ಬೆಟ್ಟ ದೇವಿರಮ್ಮ ಬೆಟ್ಟ. ನಾವು ಕೂಡ ಸ್ವಲ್ಪ ಬ್ರೇಕ್ ತಗೊಂಡು ಬೆಟ್ಟ ಹತ್ತೋದು ಸ್ಟಾಪ್ ಆಗೋದು, ಹತ್ತೋದು ಸ್ಟಾಪ್ ಆಗೋದು ಮಾಡ್ತಾಯಿದ್ವಿ. ಏನಕ್ಕೆ ಅಂದರೆ ತುಂಬ ಸುಸ್ತಾಗ್ತಿತ್ತು. ನಾವು ಬೆಟ್ಟ ಹತ್ತಿ ಸುಮಾರು ಅರ್ಧ ಬೆಟ್ಟ ಹತ್ತಿದ ಮೇಲೆ ನಮ್ಮ ಫ್ರೆಂಡ್ಸು ಮಿಕ್ದವರೆಲ್ಲ ಬಂದು ನಮ್ಮ ಜೊತೆ ಜಾಯ್ನ್ ಆದರು.
Hi
hi.
hi hi
ಇವಳು ನೆನ್ಸರ
hi.
ನೋಡಿಲಿ, ಮಧು ಮಾಡಿರೋದ್ ನೋಡಿಲಿ, ಮಧು ಮಾಡಿರೋದ್ ನೋಡಿಲ್ಲ, ನಂಗಿಗೆಲ್ಲ ಚೋಡೆ.
ಹಾಯ್.
ಅಮ್ಮನವರು ಈ ಬೆಟ್ಟಕ್ಕೆ ಬಂದು ನೋಡಿದಾಗ ಆ ಪರ್ವತದಲ್ಲಿ 5 ಜನ ತಪಸ್ವಿಗಳು ಅಂದರೆ ರುದ್ರಮುನಿ, ಸೀತಯ್ಯ, ಮುಳ್ಳಯ್ಯ, ದತ್ತಾತ್ರೇಯ, ಅಜ್ಜಯ್ಯ ಎಂಬ ತಪಸ್ವಿಗಳು ನೆಲೆಸಿರ್ತಾರಂತೆ. ಆಗ ದುರ್ಗಾದೇವಿಯು ತನಗೆ ಇಲ್ಲಿ ನೆಲೆಸಲು ಸ್ಥಳ ಕೊಡುವಂತೆ ಕೇಳ್ಕೊತಾರಂತೆ. ಆವಾಗ ತಪಸ್ವಿಗಳು, ನಾವು 5 ಜನ ಪುರುಷರಾಗಿದ್ದರಿಂದ ನಮ್ಮಿಂದ ಸ್ವಲ್ಪ ದೂರದಲ್ಲಿ ಹೋಗಿ ನೆಲೆಸು ಅಂತ ಈ ಬೆಟ್ಟವನ್ನು ಅಮ್ಮನವ್ರಿಗೆ ತೋರಿಸ್ತಾರಂತೆ. ಆವಾಗೇನೆ ದುರ್ಗಾದೇವಿಯು ಆ ಬೆಟ್ಟದ ತುತ್ತ ತುದಿಗೋಗಿ ನೆಲೆಸ್ತಾರಂತೆ. ಆವಾಗಿಂದ ಈ ಬೆಟ್ಟವು ದೇವಿರಮ್ಮ ಬೆಟ್ಟವೆಂದು ತುಂಬ ಪ್ರಖ್ಯಾತಿ ಪಡೆಯಿತು ಅಂತ ಹೇಳ್ತಾರೆ. ದೇವಿರಮ್ಮ ಬೆಟ್ಟದಲ್ಲಿ ನೆಲೆಸಿರುವ ದೇವಿರಮ್ಮ ದರ್ಶನವನ್ನು ಕೇವಲ ವರ್ಷದಲ್ಲಿ ಒಂದು ಬಾರಿ ಮಾತ್ರ, ಅದು ನರಕ ಚತುರ್ದಶಿಯಂದು ಮಾತ್ರ ಭಕ್ತರು ದೇವಿರಮ್ಮನ ದರ್ಶನ ಮಾಡಬೇಕು ಅಂತ ಅವತ್ತಿನಿಂದ ಇಂದಿನವರೆಗೂ ಅದು ಚಾಲ್ತಿಯಲ್ಲಿದೆ. ಹಾಗಾಗಿ ನರಕ ಚತುರ್ದಶಿಯ ವಿಶೇಷವಾದ ದಿನದಂದು ಬೆಟ್ಟದ ಮೇಲೆ ಭಕ್ತರಿಗೆ ತನ್ನ ದರ್ಶನವನ್ನು ನೀಡಿ ಆಶೀರ್ವದಿಸಿ ನಂತರ ದೀಪಾವಳಿಯ ಎರಡನೇ ದಿನ ಅಂದರೆ ಅಮಾವಾಸ್ಯೆಯಂದು ಬೆಟ್ಟದ ಕೆಳಗೆ ಇರುವ ಗ್ರಾಮದಲ್ಲಿರುವ ದೇವಾಲಯದಲ್ಲಿ ಗಾಳಿಯ ರೂಪದಲ್ಲಿ ಬಂದು ನೆಲೆಸ್ತಾಳೆ ಅಂತ ಅಲ್ಲಿರುವ ಜನರು ನಂಬಿದ್ದಾರೆ.
Wish the same.
ಬನ್ನಿ, ಬೆಟ್ಟ ಹತ್ತಿರೋರ ಎಕ್ಸ್ಪೀರಿಯನ್ಸ್ ಕೇಳೋಣ.
Sir, experience ಚೆನ್ನಾಗಿತ್ತಾ? ಲೇಡೀಸ್ನ ಕೇಳೋಣ. ಹೇಗಿತ್ತು ಮೇಡಮ್ ಎಕ್ಸ್ಪೀರಿಯನ್ಸ್? ಸೂಪರ್. 3 ಟೈಮ್ಸ್ ಹತ್ತದ ಇರೋದಾ? Wow, super, good. ನಾವೇ ಫಸ್ಟ್ ಟೈಮು, ಅದಕ್ಕೆ ಸುಸ್ತಾಗ್ ಕೂತಿದ್ದೀವಿ. ಅದಕ್ಕೆ ಹತ್ತದೆ ಕಣೋ ಬೇಗ ನೀನು. ಸೂಪರ್. ಹಂಗಂದ್ಬಿಟ್ಟು ತಳ್ಳೇ ಬಿಟ್ರಲ್ಲ ಬ್ರೋ.
ನೋಡಿ, ಆ ತಾಯಿ ದರ್ಶನ ಮಾಡಬೇಕು ಅಂತೇಳಿ ಕಷ್ಟ ಆದರೂ ಪರವಾಗಿಲ್ಲ ನಾವು ಹತ್ತುತ್ತೀವಿ ಅಂತೇಳಿ ಎಷ್ಟು ಜನ ಬೆಟ್ಟ ಹತ್ತುತ್ತಾ ಇದ್ದಾರೆ ಅಂತೇಳಿ. ಇನ್ನೊಂದು ಇಲ್ಲಿನ ವಿಶೇಷವೇನೆಂದರೆ, ಬೆಟ್ಟದ ಮೇಲೆ ಭಕ್ತಾದಿಗಳು ಹರಕೆ ರೂಪದಲ್ಲಿ ತಂದಿರುವಂಥ ಕಟ್ಟಿಗೆಗಳನ್ನೆಲ್ಲ ಹಾಕಿ ಜ್ಯೋತಿ ಬೆಳಗಿಸ್ತಾರೆ, ಅಂದರೆ ದೀಪ ಬೆಳಗಿಸ್ತಾರೆ. ಅದು ಇಲ್ಲಿಂದ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿರುವಂಥ ದೇವಸ್ಥಾನದ ತುದಿಲಿ ನಿಂತ್ಕೊಂಡು ನೋಡಿದರೆ ಇಲ್ಲಿ ಹಚ್ಚಿರುವಂಥ ಜ್ಯೋತಿ ಅಲ್ಲಿವರೆಗೂ ಕಾಣಿಸುತ್ತಂತೆ. ದೀಪಾವಳಿ ದಿನದಂದು ಮೈಸೂರಿನಲ್ಲಿ ಯಾರಾದರೂ ಉಪವಾಸ ಪೂಜೆ ಏನಾದರೂ ಮಾಡ್ತಾಯಿದ್ರೆ ಈ ಜ್ಯೋತಿನ ನೋಡಿ ಉಪವಾಸನ ಬಿಡ್ತಾರಂತೆ. ಅದು ತುಂಬ ವಿಶೇಷವಾಗಿ ನಡ್ಕೊಂಬಂದಿರುವಂಥ ಪದ್ಧತಿ, ಇಂದಿಗೂ ಅದು ಹಾಗೇ ಇದೆ ಅಂತ ಅಲ್ಲಿರುವ ಜನರು ಹೇಳ್ತಾರೆ. ಅಂತೂ ಇಂತೂ ಬೆಟ್ಟ ಎಲ್ಲ ಹತ್ತಿದ ಮೇಲೆ ನೋಡಿ ಎಷ್ಟು ಜನ ಬಂದಿದ್ದಾರೆ ದೇವಿ ದರ್ಶನಕ್ಕೆ. ಬನ್ನಿ ದೇವಿ ದರ್ಶನ ಮಾಡೋಣ. ನೋಡಿ ಅಮ್ಮನವರು ಎಷ್ಟು ಶಾಂತವಾಗಿ ಕೂತಿದ್ದಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಕಡೆ ಬಂದು ನಿಂತ್ಕೊಂಡು ತಿರುಗಿ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಜನ ಸಾಗರ ಬಂದಿದೆ ಅಂತೇಳಿ, ಎಷ್ಟು ಜನ ತಾಯಿ ದರ್ಶನಕ್ಕೋಸ್ಕರ ಬರ್ತಾ ಇದ್ದಾರೆ. ಇದೇ ನೋಡಿ ಜ್ಯೋತಿ ಬೆಳಗೋದಿಕ್ಕೆ ಅಂತೇಳಿ ಕಟ್ಟಿಗೆಗಳನ್ನ ಭಕ್ತಾದಿಗಳು ತಂದಾಕಿರೋದು. ಸೊ ದರ್ಶನ ಎಲ್ಲ ಆದಮೇಲೆ ಮತ್ತೆ ರಿಟರ್ನ್ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ತಿರ್ಬೋದು, ಆ ಕಡೆಯಿಂದ ಬರ್ತಾನೂ ಇದ್ದಾರೆ, ಈ ಕಡೆಯಿಂದ ಇಳಿತಾನೂ ಇದ್ದಾರೆ. ಬೆಟ್ಟ ಹತ್ತಿ ಇಳಿಯೋದಕ್ಕೆ ಮಿನಿಮಮ್ 5 ಅವರ್ಸ್ ಆದರೂ ಬೇಕು. ಅದು ನೀವು ಹತ್ತೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಕೂಡ. ಟ್ರೆಕ್ಕಿಂಗ್ ಫಸ್ಟ್ ಟೈಮ್ ಚಿಕ್ಕಮಂಗ್ಳೂರಲ್ಲಿ ನಾನು ದೇವಿರಮ್ಮನ ಬೆಟ್ಟ ದರ್ಶನಕ್ಕೆ ಅಂತ ಹೋಗಿದ್ದು, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಹಾಗೆ ತುಂಬ ಸುಸ್ತಾಗಿತ್ತು ಅಂತ ರಿಟರ್ನ್ ಬರ್ತಾ ಚುರುಮುರಿನ ತಗೊಂಡು ತಿನ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ.
ನೋಡಿ, ಬೆಟ್ಟ ಹತ್ಬಿಟ್ಟು ಕಾಲೆಲ್ಲ ಯಾವ ರೀತಿ ಆಗೋಗಿದೆ ಅಂತೇಳಿ. ಯಪ್ಪ, ಕಾಲೆಲ್ಲ ನೋವ್ತಾ ಇದೆ. 2 ಡೇಸ್ ಬೇಕು ಈ ಪೇಯ್ನ್ ಹೋಗೋದಕ್ಕೆ.
ಹಾಗೆ ಕೆಳಗಡೆ ಬಂದಮೇಲೆ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ದೊಡ್ಡ ಸ್ಕ್ರೀನಲ್ಲಿ ದೇವಸ್ಥಾನದ ಹಿನ್ನೆಲೆ ಬಗ್ಗೆ, ಸುತ್ತಮುತ್ತ ಇರುವಂಥ ಪ್ಲೇಸ್ಗಳ ಬಗ್ಗೆ ಒಂದು ವಿಡಿಯೋ ಪ್ಲೇ ಮಾಡ್ತಾಯಿದ್ರು. ಅದನ್ನು ಕೆಲವರು ಕುತ್ಕೊಂಡು ನೋಡ್ತಾಯಿದ್ರು. ಅಷ್ಟರಲ್ಲಿ ಜೋರಾಗಿ ಮಳೆ ಬಂತು. ನೋಡಿ ಎಷ್ಟು ಜೋರಾಗಿ ಮಳೆ ಬಂತು. ಚಿಕ್ಕಮಗಳೂರು ಅಂದ್ರೇ ಮಳೆ ಅಲ್ವಾ.
ತುಂಬ ಹೊಟ್ಟೆ ಹಶುವಾಗಿದ್ದರಿಂದ ಹಾಗೆ ರಿಟರ್ನ್ ಬರ್ತಾ ಐಸ್ ಕ್ರೀಮ್ ಕೂಡ ತಗೊಂಡು ತಿನ್ಕೊಂಡು ಈಚೆ ಬಂದ್ವಿ. ಇನ್ನು ಮಿಕ್ಕಿದವರೆಲ್ಲ ಬಂದಿರಲಿಲ್ಲ. ಸೊ ಕಾರಲ್ಲಿ ವೆಯ್ಟ್ ಮಾಡೋಣ ಅಂತೇಳಿ ಕಾರ್ ಹತ್ರ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಇಷ್ಟ ಆಯಿತು ಈ ವ್ಲಾಗ್ ಅಂತ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Thank you for watching.